Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ತುಂಬ ವಿಶೇಷವಾಗಿ ಮಂಗಳವಾರ ಸ್ನೇಹಿತರೆ, ಮಂಗಳವಾರದ ದಿನ ಕೆಲವೊಂದು ಪರಿಹಾರಗಳನ್ನು ಹಾಗೂ ಸಣ್ಣ ಬದಲಾವಣೆಗಳನ್ನು ಮಾಡಿಕೊಂಡಾಗ ನಮ್ಮ ಮನೆಯಲ್ಲಿ ನಾವು ನೆಮ್ಮದಿಯಿಂದ ಜೀವನ ನಡೆಸಬಹುದು. ಸುಮಾರು ಜನಕ್ಕೆ ಮಂಗಳವಾರದ ದಿನ ಕೆಲವೊಂದು ಪರಿಹಾರಗಳ ಬಗ್ಗೆ ಗೊತ್ತಿರೋದಿಲ್ಲ. ಯಾಕೆಂದರೆ ನಾವು ಮಂಗಳವಾರ ಗೊತ್ತೋ ಗೊತ್ತಿಲ್ಲದೋ ಕೆಂಪು ಬಟ್ಟೆಗಳನ್ನು ಹಾಕ್ಕೊಂಡ್ಬಿಡ್ತೀವಿ. ಕೆಂಪು ಬಟ್ಟೆಗಳು ಹಾಕ್ಕೊಂಡಾಗ ಸಾಲ ಜಾಸ್ತಿ ಆಗುತ್ತೆ. ಇದು ನೀವು ನೆನಪಲ್ಲಿಟ್ಕೊಳ್ಳಿ ಸ್ನೇಹಿತರೆ. ಸಾಲ ಏನಾದರೂ ನೀವು ತಗೊಳ್ಬೇಕು ಅಂದರೆ ಮಂಗಳವಾರ ಯಾವುದೇ ಕಾರಣಕ್ಕೂ ತಗೊಳ್ಳೋದಕ್ಕೆ ಹೋಗಬೇಡಿ. ತಗೊಳ್ಳೋರಿಗೆ ಸಾಲ ತಗೊಳ್ತಾನೇ ಇರ್ತೀವಿ, ಯಾವಾಗಲೂ ತೀರಿಸುವ ಮಟ್ಟಕ್ಕೆ ನಾವು ಯಾವತ್ತೂ ಹೋಗೋದಿಲ್ಲ. ಆದರೆ ಸಾಲ ಯಾರು ಕೊಡ್ತಾರೆ ನೋಡಿ, ಅವ್ರಿಗೆ ತುಂಬ ಒಳ್ಳೆಯದಾಗುತ್ತೆ. ಅವರು ಅದೇ ಥರನೇ ಸಾಲಗಳು ಜಾಸ್ತಿ ಕೊಟ್ಟು ಬಡ್ಡಿ ಮತ್ತು ತಗೊಳ್ಳುವ ರೀತಿ ಅವ್ರಿಗೆ ಒಂದು ಅವರ ಲೈಫಲ್ಲಿ ಅದು ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ಮಂಗಳವಾರ ಆದಷ್ಟು ನೀವು ಅವಾಯ್ಡ್ ಮಾಡಿ, ಅಂದರೆ ಸಾಲ ತಗೊಳ್ಳೋದಕ್ಕೆ ಅವಾಯ್ಡ್ ಮಾಡಿ. ಸುಮಾರು ಜನಕ್ಕೆ ಆ ದಿನ ಹಾಲು, ಮೊಸರು ಅಥವಾ ಈ ಕೆಲವೊಂದು ಬೇಳೆ ಅಂದರೆ ನಮ್ಮ ಅಡುಗೆ ಮನೆಯಲ್ಲಿರುತ್ತಲ್ವ ಆ ಪದಾರ್ಥಗಳನ್ನು ಯಾರಿಗೂ ಈ ಅಕ್ಕಪಕ್ಕದಲ್ಲಿ ನಾವು ಇರ್ತೀವಲ್ವ ಮಾತಾಡಿಕೊಂಡು ಒಂದು ಫ್ರೆಂಡ್ಸ್ ಥರ ಅವರೇನಾದರೂ ಕೇಳಿದಾಗ ಮಂಗಳವಾರದ ಸಮಯ ಕೊಡೋದಕ್ಕೆ ಹೋಗಬೇಡಿ. ಲಕ್ಷ್ಮೀ ದೇವಿಯ ರೂಪ ಅಂತ ಹೇಳ್ತೀವಿ ಹಾಲು ಮೊಸರೆಲ್ಲನೂ, ಅದನ್ನು ಆ ದಿನ ಮಾತ್ರ ಕೊಡೋದಕ್ಕೆ ಹೋಗಬೇಡಿ. ಆದಷ್ಟು ಅದನ್ನು ಅವಾಯ್ಡ್ ಮಾಡಿ. ನಾವು ಈ ಸಣ್ಣ ಬದಲಾವಣೆಗಳನ್ನು ನಮ್ಮ ಅಡುಗೆ ಮನೆಯಿಂದನೇ ಮಾಡಿಕೊಂಡಾಗ ಈ ವಾಸ್ತು ದೋಷಗಳು ಅಂತ ಏನು ಹೇಳ್ತೀವಿ ನೋಡಿ, ಅದು ಕೂಡ ಕಡಿಮೆ ಆಗುತ್ತೆ. ಹಣಕಾಸಿನ ಸಮಸ್ಯೆಗಳನ್ನು ನಾವು ಬಗೆಹರಿಸ್ಕೊಳ್ಬಹುದು. ಯಾರಿಗೆ ಈ ಒಂದು ಪರಿಹಾರಗಳು ಗೊತ್ತಿರುತ್ತೋ ಅವರು ಈ ಒಂದು ಬದಲಾವಣೆಯನ್ನು ಮಾಡ್ಕೊಳ್ತಾ ಬರ್ತಾ ಇರ್ತಾರೆ. ಲೈಫಲ್ಲಿ ತುಂಬ ಚೇಂಜಸ್ ಅನ್ನೋದು ಇರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ತಪ್ಪದೆ ಈ ಮಂಗಳವಾರದ ಸಮಯ ಆದಷ್ಟು ನೀವು ಈ ಬದಲಾವಣೆಗಳನ್ನು ಮಾಡ್ಕೊಂಡು ನೋಡಿ. ಅದರ ಜೊತೆ ಇವತ್ತು ಒಂದು ಪರಿಹಾರನ ತಿಳಿಸ್ತಾ ಇದ್ದೀನಿ. ವಾರದಲ್ಲಿ 7 ದಿನ ಇರುತ್ತೆ, ಒಂದೊಂದು ದಿನ ಒಂದೊಂದು ವಿಶೇಷತೆಯನ್ನು ಕಂಡುಕೊಂಡಿರುತ್ತೆ. ಮಂಗಳವಾರ ಬಂದು ನಾವು ಈ ಹಣಕಾಸಿನ ವಿಚಾರದಲ್ಲಿ ಅಂದರೆ ಸಾಲ ತಗೊಳ್ಳೋದು, ಸಾಲ ತೀರಿಸೋದು, ಅದೇ ನೀವು ಬೇಕಂದರೆ ಸಾಲ ತೀರಿಸಬಹುದು. ಮಂಗಳವಾರದ ದಿನ ಸಾಲ ತಗೊಂಡಿರ್ತೀರಲ್ವಾ, ಅವ್ರು ಯಾರಾದರೂ ಸ್ವಲ್ಪನಾದರೂ ನೀವು ಮಂಗಳವಾರದ ಸಮಯ ಏನಾದರೂ ತೀರಿಸೋದಕ್ಕೆ ಪ್ರಯತ್ನ ಪಟ್ಟರೆ ನಿಮಗೆ ಅದು ಒಂದು ಜಾಸ್ತಿ ಅಂದರೆ ಬೇಗ ತೀರಿಸೋದಕ್ಕೆ ಪ್ರಯತ್ನ ಪಡ್ತೀರಾ. ಹಾಗೆ ಇವತ್ತು ಒಂದು ನಿಂಬೆಹಣ್ಣಿನ ಪರಿಹಾರ. ನಿಂಬೆಹಣ್ಣು ಅಂದರೆ ನಾವು ಸಾಧಾರಣವಾಗಿ ಏನೋ ಒಂದು ದೃಷ್ಟಿಗೆ ಅಂತ ಅಂದ್ಕೊಳ್ತೀವಿ ಅಥವಾ ಮನೆಯಲ್ಲಿ ಅಡುಗೆಗೆ ಅಂತ ಬಳಸ್ಕೊಳ್ತೀವಿ. ಆದರೆ ತುಂಬ ಪ್ರಾಶಸ್ತ್ಯ ಇದೆ ಸ್ನೇಹಿತರೆ ನಿಂಬೆ ಹಣ್ಣಿಗೆ ಮಾತ್ರ.
ನಿಂಬೆಹಣ್ಣು ನೀವು ತಗೊಳ್ಬೇಕಾದ್ರೆ ತುಂಬ ಸೂಕ್ಷ್ಮವಾಗಿ ಗಮನಿಸಿ ಪರಿಹಾರಗಳಿಗೆ ತಗೊಳ್ಳಿ. ಒಂದು ಗ್ರೀನ್ ಕಲ್ಲರಲ್ಲಿ ಇರುವಂಥದ್ದನ್ನೆಲ್ಲ ಮಾರ್ತಾರೆ, ಆ ಥರ ಇರುವಂಥದ್ದು ಈ ಪರಿಹಾರಗಳಿಗೆ ಯಾವುದೇ ಕಾರಣಕ್ಕೂ ಪ್ರಯೋಜನಕ್ಕೆ ಬರೋದಿಲ್ಲ. ಹಳದಿ ಕಲ್ಲರಲ್ಲಿ ಇರಬೇಕು, ಆ ಥರ ಇರುವಂಥದ್ದನ್ನು ನೀವು ತಗೊಂಡು ಈ ಪರಿಹಾರಗಳನ್ನ ಮಾಡ್ಕೊಳ್ಳಿ. ಈ ಪರಿಹಾರಗಳನ್ನು ಮಾಡಿಕೊಳ್ಳುವಾಗ ಯಾವುದೇ ಕಾರಣಕ್ಕೂ ಬೇರೆಯವ್ರ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ಅಕ್ಕಪಕ್ಕದಲ್ಲಿ ನಿಮ್ಮ ಫ್ರೆಂಡ್ಸು ಆ ಥರ ನಿಮ್ಮ ಮನೆಯಲ್ಲಿ ಗೊತ್ತಾದರೆ ತೊಂದರೆ ಏನೂ ಇಲ್ಲ. ಏಕೆಂದರೆ ಮನೆಯವರಾದರೆ ನಮ್ಮ ಶ್ರೇಯಸ್ಸನ್ನು ಕೋರ್ತಾರೆ, ಬೇರೆಯವರಾದರೆ ತುಂಬ ಚೆನ್ನಾಗಿ ಮಾತಾಡ್ತಾ ಇರ್ತಾರೆ. ಅಂದರೆ ಬಾಯಿ ತುಂಬ ಸಕ್ಕರೆ ಹಾಕ್ಕೊಂಡು ಮಾತಾಡ್ತಾ ಇರ್ತಾರೆ, ಮೈ ತುಂಬ ವಿಷ ಇರುತ್ತೆ. ಇದನ್ನು ನಾವು ಯಾವಾಗಲೂ ನಮ್ಮ ಲೈಫಲ್ಲಿ ಇದನ್ನು ನೋಡಿಕೊಂಡೇ ಬರ್ತಾ ಇರ್ತೀವಿ ಸ್ನೇಹಿತರೆ. ಎಲ್ರಿಗೂ ಇದು ಅನ್ವಯಿಸುತ್ತೆ. ಆ ಥರ ನೀವು ಈ ಪರಿಹಾರನ ರಾತ್ರಿ ಮಾಡ್ಕೊಳ್ಳಿ. ಸುಮಾರು ಜನ ಕೆಲವೊಂದು ಪರಿಹಾರಗಳನ್ನ ಮಾಡಿಕೊಳ್ಳುವಾಗ ನಾನು ವಿಡಿಯೋನಲ್ಲೇ ತಿಳಿಸಿರ್ತೀನಿ ಸ್ನೇಹಿತರೆ. ಈ ಹೆಣ್ಮಕ್ಳಾದರೆ ಒಂದು 5 ದಿನ ಆಗುವವರೆಗೂ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಅಂತ. ಆಗಲೂ ಕೂಡ ನೀವು ಅದನ್ನು ವಿಡಿಯೋ ನೋಡ್ದೇ ಕಮೆಂಟ್ಸ್ ಮಾಡ್ತಾ ಇರ್ತೀರ. ನಿಮ್ಮ ಸಮಾಧಾನಕ್ಕೆ ಮಾಡ್ಕೊಳ್ಳಿ ಅಂತ ಹೇಳಿದ್ರೂ ಕೂಡ ಅದು ರಿಸಲ್ಟ್ ಬರೋದಿಲ್ಲ. ದಯವಿಟ್ಟು ಅದನ್ನು ನೀವು ಕೇಳಿಕೊಂಡು ಒಂದು 5 ದಿನ ಆದಮೇಲೆ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಏಕೆಂದರೆ ನಾವು ನಮ್ಮ ಕಷ್ಟನ ಕಳ್ಕೊಳ್ಬೇಕು ಅಂತಂದ್ಬಿಟ್ಟು ಪರಿಹಾರಗಳನ್ನ ಮಾಡ್ಕೊಳ್ಳೋದು, ಆದರೆ ಜಾಸ್ತಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಈ ಪರಿಹಾರನ ಮಾಡ್ಕೊಳ್ಬೇಕಾದ್ರೆ ಚೆನ್ನಾಗಿರುವಂಥ ಒಂದು ನಿಂಬೆ ಹಣ್ಣನ್ನು ತಗೊಂಡು ನೀವು ಏನು ಮಾಡಬೇಕು ಅಂದರೆ, ಅದರ ಮೇಲೆ ಈ ಬ್ಲ್ಯಾಕ್ ಪೆನ್ ಬರುತ್ತಲ್ವ, ಅಥವಾ ಕಾಡಿಗೆ ಅಂತ ಹೇಳ್ತೀವಲ್ವ, ಅದರಲ್ಲಿ ನೀವು ನಿಮ್ಮ ಪ್ರಾಬ್ಲಮ್ ಏನಿರುತ್ತೆ, ಬಹಳ ಕಷ್ಟವಾದ ಸಮಸ್ಯೆಯನ್ನು ಬರ್ಕೊಳ್ಳಿ. ಸಾಧಾರಣವಾಗಿ ಪ್ರತಿನಿತ್ಯ ಬರುವಂಥ ಕಷ್ಟಗಳನ್ನ ಯಾವುದೇ ಕಾರಣಕ್ಕೂ ಬರ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ನಾವುಗಳು ಕಷ್ಟದಲ್ಲೇ ಹುಟ್ಟಿ ಬೆಳೆದು ಅದರಲ್ಲೇ ಅದ್ರ ಜೊತೆನೇ ಜೀವನ ಮಾಡ್ತಾ ಇರೋದ್ರಿಂದ ಆ ಸಮಸ್ಯೆಗಳು ನಾವು ತೀರಿಸ್ಕೊಳ್ಳೋದಕ್ಕೆ ಆ ದೇವರು ನಮ್ಗೆ ಶಕ್ತಿ ಅಂತ ಕೊಟ್ಟಿರ್ತಾನೆ. ಆದರೆ ಕೆಲವೊಂದು ಹಠಾತ್ತಾಗಿ ಬರುತ್ತೆ ಅಥವಾ ಬಿಟ್ಟು ಬಿಡದೆ ಕಾಡ್ತಾ ಇರುತ್ತೆ. ಆ ಸಮಸ್ಯೆಗಳಿಂದ ಮನಸ್ಸಿಗೆ ಘಾಸಿಯಾಗ್ಬಿಟ್ಟಿದೆ ತುಂಬ. ನಾವು ಅದನ್ನು ಏನಾದರೂ ಪರಿಹಾರ ಮಾಡಿಕೊಂಡ್ರೇ ನಮಗೆ ರಿಲೀಫ್ ಅಂತ ಹೇಳ್ತೀವಿ ನೋಡಿ, ಆ ಥರ ಸಮಸ್ಯೆಗಳು ಇರುತ್ತೆ ಸ್ನೇಹಿತರೆ ಸುಮಾರು ಜನಕ್ಕೆ. ಈಗ ನಮಗೆ ಒಂದು ಏನೋ ಬಿಸ್ನೆಸ್ ಲಾಸ್ ಆಗ್ತಾಯಿದೆ, ಸಾಲ ಜಾಸ್ತಿ ಆಗಿಬಿಟ್ಟಿದೆ, ಸಾಲದ ತೊಂದರೆಯಿಂದ ನಾವು ಪಾರಾಗಬೇಕು ಅಂತ ಅಂದ್ಕೊಳ್ಳೋರು, ಮನೆ ಕಟ್ಟಬೇಕು ಅಂದ್ಕೊಳ್ಳೋರು, ಅಥವಾ ನಮಗೆ ಉಜ್ವಲವಾದ ಒಂದು ಲೈಫ್ ಬೇಕು ಅಂದರೆ ಕೆಲಸ ಬೇಕು. ಅದು ಕೆಲಸ ಎಲ್ರಿಗೂ ಅವರ ಇಷ್ಟದ ಕೆಲಸಗಳು ಮಾತ್ರ ಸಿಗೋದಿಲ್ಲ, ಸಿಕ್ಕಿದ್ರೂ ಕೂಡ ಅಲ್ಲಿ ನೆಮ್ಮದಿ ಇರೋದಿಲ್ಲ. ತುಂಬ ಜನ ಈ ಗೌರ್ಮೆಂಟ್ ಕೆಲಸಕ್ಕೋಸ್ಕರ ಅಪ್ಲೈ ಮಾಡ್ತಾ ಇರ್ತೀರ, ಅವರುಗಳು ಕೂಡ ನೀವು ಮಾಡ್ಕೊಳ್ಬಹುದು ಸ್ನೇಹಿತರೆ. ಅಂದರೆ ಸಮಸ್ಯೆಗಳು ಏನಿರುತ್ತೆ ನೋಡಿ, ಅದನ್ನು ಬರ್ಕೊಳ್ಳೋದಕ್ಕೆ ಇದನ್ನು ನೀವು ಗಮನದಲ್ಲಿಟ್ಕೊಳ್ಳಿ. ಕೋರಿಕೆಗಳಲ್ಲ, ಸಮಸ್ಯೆಗಳನ್ನು. ಆ ಸಮಸ್ಯೆ ಏನಿರುತ್ತೋ ಅದನ್ನು ನಮ್ಮಿಂದ ಶಾಶ್ವತವಾಗಿ ತೊಲಗಿಸ್ಬೇಕು ಅನ್ನೋದಕ್ಕೆ ನಾವು ಕಪ್ಪು ಪೆನ್ನಲ್ಲಿ ಬರೆಯೋದು. ಅದನ್ನು ನೀವು ಬರೆದುಬಿಟ್ಟು ಏನು ಮಾಡಬೇಕು ಅಂದರೆ, ಒಂದು ದಿನ ನೈಟು ನಿಮ್ಮ ತಲೆ ದಿಂಬತ್ರ ಇಟ್ಕೊಳ್ಬೇಕಾಗುತ್ತೆ. ಅದನ್ನು ಪೇಪರಲ್ಲಿ ಒಂದು ಕ್ಲೋಸ್ ಮಾಡಿಬಿಟ್ಟಾದರೂ ಇಡಿ. ಯಾಕಂದರೆ ಏನಾದರೂ ನೀವು ಕಾಡಿಗೆನಲ್ಲಿ ಏನಾದರೂ ಬರೆದ್ರೆ ಅದು ಮೆತ್ಕೊಳ್ಳುತ್ತೆ, ಆ ಥರ ಏನೆಲ್ಲ ಇರುತ್ತಲ್ವ, ಅದಕ್ಕೋಸ್ಕರ ಅದನ್ನು ಇಟ್ಬಿಟ್ಟು ಮಾರನೇ ದಿನ ತಗೊಂಡೋಗಿ ನೀವು ಸೀದಾ ನೀವು ಕೆಲ್ಸಕ್ಕೆ ಹೋಗುವಾಗಲೋ ಅಥವಾ ಬೆಳಗ್ಗೆ ಎದ್ದಿದ ತಕ್ಷಣನೋ ಎತ್ಕೊಂಡು ಹೋಗ್ಬಿಟ್ಟು ಏನು ಮಾಡಬೇಕು ಅಂದರೆ, ಅದನ್ನು ಯಾರೂ ತುಳಿಬಾರ್ದು. ಆ ಥರ ಇರುವಂಥ ಜಾಗಗಳನ್ನ ನೋಡಿಬಿಟ್ಟು ನೀವು ಬಿಸಾಡಿಬಿಟ್ಟು ವಾಪಸ್ಸು ಬರ್ತಾ ಹಿಂತಿರುಗಿ ನೋಡಬಾರ್ದು ಸ್ನೇಹಿತರೆ. ಆ ಥರ ಹೇಳ್ಕೊಳ್ತಾ ನೀವು ಅಂದರೆ ನಿಮ್ಮ ಸಮಸ್ಯೆಗಳು ಇವತ್ತಿಗೆ ಕೊನೆ ಆಯಿತು ಅಂತ ಹೇಳ್ಕೊಳ್ತಾ ಅದನ್ನು ಬಿಸಾಡಿಬಿಟ್ಟು ಬಂದು ನಿಮ್ಮ ಮನೆಯಲ್ಲಿ ಕೈ ಕಾಲು ಮುಖ ತೊಳ್ಕೊಂಡು ಆರಾಮಾಗಿ ನೀವಿರಿ. ಈ ನಿಂಬೆಹಣ್ಣಿನ ಪರಿಹಾರನ ಯಾರು ಮಾಡ್ಕೊಳ್ತಾರೋ ಅವ್ರಿಗೆ 24 ಗಂಟೆಯಲ್ಲಿ ಒಂದು ಚೇಂಜಸ್ ಅನ್ನೋದು ಕಾಣಿಸುತ್ತೆ. ತಪ್ಪದೇ ಈ ಬದಲಾವಣೆಯನ್ನು ನೀವು ನೋಡಬಹುದು, ಫೀಲ್ ಮಾಡಬಹುದು. ಮಾಡ್ಕೊಂಡು ನೋಡಿ. ಮಂಗಳವಾರ ಮಾತ್ರ ಸ್ನೇಹಿತರೆ, ಈ ಮಂಗಳವಾರ ನಿಮಗೆ ಮಿಸ್ ಆಗಿದೆ ಅಂದರೆ ಬರುವ ಮಂಗಳವಾರದವರೆಗೂ ನೀವು ವೆಯ್ಟ್ ಮಾಡಬೇಕಾಗುತ್ತೆ. ಆವಾಗ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ.